ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದ್ರೆ ಒಂದು ಡೈಲಿ ಸಿಂಪಲ್ vlog ಆಗಿರುತ್ತೆ. ಈ ಒಂದು ವಿಡಿಯೋದಾಗ ನಾನು ನಿಮಗೆ ಒಂದು recipe ನ ತೋರಿಸ್ಕೊಡ್ತೀನಿ. ಅಂದ್ರೆ ನನಗೆ ಬರುವಂಥ ಒಂದು ಸ್ಪೆಷಲ್ recipe ನ ಅಂತ ಹೇಳ್ಬೋದು. ಸೊ ಇವತ್ತು ಸ್ವಲ್ಪ ಜುಣ್ಕ ಮಾಡಿದ್ನಿ, ಇದ್ರ recipe ಬೇಕಂದ್ರೆ ಕಮೆಂಟ್ ಮಾಡಿರಿ, ಅಂದ್ರೆ ನಾನು ವಿಡಿಯೋ ಮಾಡ್ತೀನಿ. ಇದ್ರದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದು ಜುಣ್ಕಾನ ಎಲ್ಲ ರೆಡಿ ಮಾಡಿ ಮಾಡಿದ್ನಿ recipe ಆಲ್ಮೋಸ್ಟ್. ಸೊ ನನ್ನ ಮಗ ಹಿಂಗೆ ಮಾತಾಡ್ತಿರ್ತಾನೆ, ಇವ್ನು ಬಿಟ್ಟು ವಾಯ್ಸ್ ಓವರ್ ಮಾಡೋಕ್ಕಾಗೋದಿಲ್ಲ. ಸೊ ಇವನು ಸ್ವಲ್ಪ ಸ್ವಲ್ಪ ಮಾತಾಡ್ತಾನೆ, ಇವನ ಮಾತನ್ನು ಕೇಳಿಸ್ಕೊತಾನೆ. ವಿಡಿಯೋ ನೋಡ್ರಿ ನೀವು. ಉತ್ತರ ಕರ್ನಾಟಕ ಸೈಡ ಈ ಜುಣ್ಕ ಅನ್ನೋದು ಭಾಳ ಫೇಮಸ್. ಸೊ ನಾನು ಇವತ್ತು ಈ ಜುಣ್ಕಾನ ಮಾಡಿದ್ನಿ. ಇವತ್ತು ಯಾಕೋ ಜುಣ್ಕದ ನೆನಪಾತ, ಅದ್ರ ಸಲುವಾಗಿ ಮಾಡಿದ್ವಿ. ಸೊ ಫುಲ್ ಫರ್ ಫುಲ್ ಪರ್ಫೆಕ್ಟಾಗೇ ಬಂದೈತೆ ಅಂತ ಹೇಳ್ಬೋದು. ಇದು recipe ಬೇಕಂದ್ರೆ ಕಮೆಂಟ್ ಮಾಡಿರಿ, ಮಾಡಿ ತೋರ್ಸುನಂತ. ಸೊ ಇವತ್ತು ನಾನು ಒಂದು recipe ತೋರಿಸ್ತೀನಿ ಅಂದ್ನೆಲ್ಲ, ಅದೇನಂದ್ರೆ heerekayi chutney. ಈ heerekayi chutney ಮಾಡೋಕೆ ಹೀರೆಕಾಯಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಒಂದು ಟಮಾಟಿ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಜೀರಿಗೆ, ಬೆಲ್ಲ, ಉಪ್ಪು, ಕೊತ್ತಂಬರಿ ಇವೆಲ್ಲ ಬೇಕಾಗ್ತಾವು. ಸೊ ಇವನ್ನೆಲ್ಲನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆರ್ಚ್ಕೊಂಡು ಇಟ್ಕೋಬೇಕು. ಹೆರ್ಚ್ಕೊಂಡು ಇಟ್ಕೊಂಡು ಆಮೇಲೆ ಒಂದು ಕಡಾಯಿಗೆ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಒಂಚೂರು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಪಲ್ಯ ಮಾಡ್ದರ ಥರನ ಆಗುತ್ತಿದ್ದು ಚಟ್ನಿ. ಸೊ ಪಲ್ಯ ಮಾಡೋಕೆ ನಾವು ಹೆಂಗೆ ಹೆಂಗೆ ಫಸ್ಟ್ ಎಣ್ಣೆ ಎಲ್ಲ ಜೀರಿಗೆ ಸಾಸ್ವೆ ಹಾಕ್ತೇವಲ್ಲ, ಹಂಗೆ ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಎಲ್ಲ ಫುಲ್ ಕಾದಾದಮೇಲೆ ಅದಕ್ಕೆ ಜೀರಿಗೆ ಸಾಸ್ವಿನ ಹಾಕಿ ಚಟಪಟ ಅನ್ನುವಂಗೆ ಕಾಯ್ಬೇಕು. ಚಟಪಟ ಅನ್ಬೇಕದು ಅಂದ್ರೆ ಎಣ್ಣೆ ಕಾಯ್ದೈತಂತ. ಆ ಎಣ್ಣೆ ಒಂದು ಕಾದಿರೋ ಎಣ್ಣೆಗೆ ನಾವು ಹೆರ್ಚಿಟ್ಕೊಂಡಿರ್ತೇವಲ್ಲ ದೊಡ್ಡ ದೊಡ್ಡದಾಗಿ ಉಳ್ಳಾಗಡ್ಡಿ, ಆ ಉಳ್ಳಾಗಡ್ಡಿನೆಲ್ಲ ಹಾಕಿ ಫುಲ್ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಬಾಡುವಂಗೆ ಕಾಣಿಸಿದ ಕೂಡಲೇ ಫುಲ್ ಹೀರೆಕಾಯಿ ಹೆರ್ಚಿಟ್ಕೊಂಡಿದ್ವಲ್ಲ, ಆ ಹೀರೆಕಾಯಿನೂ ನಾನು ಅದ್ರೊಳಗೆ ಹಾಕಿ ಬಾಡಿಸ್ತೀನಿ. ಸೊ ಇವೆಲ್ಲ ಇವೆರಡು ಕೂಡಿ ಎಣ್ಣೆಯಾಗ ಬಾಡ್ಬೇಕು. ಅದ್ರ ಜೊತೆ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಅವನ್ನೆರಡು ಮೂರು ಬಾಡು ಹಂಗೆ ಎಣ್ಣೆಯಾಗ ಪೂರ್ತಿ ಫ್ರೈ ಮಾಡ್ಬೇಕು. ಅದನ್ನು ನೀರೇನು ಹಚ್ಚಬಾರ್ದು ಇದಕ್ಕೆ. ಹುರಿ ಮುಂದೆ ಫುಲ್ಲ ಎಣ್ಣೆ ಒಳಗೆ ಪಲ್ಯ ಹೆಂಗೆ ಮಾಡ್ತೇವೆ ಹಂಗೆ ಮಾಡ್ಬೇಕು. ಬಟ್ ಪಲ್ಯಕ್ಕೆ ನೀರು ಹಾಕ್ತೇವೆ, ಆಮೇಲೆ ಖಾರ ಹಾಕ್ತೀವಿ. ಅದನ್ನ ಅವನ್ನೆರಡು ಸ್ಕಿಪ್ ಮಾಡಿ ಇದಕ್ಕೆ ಹುಣ್ಸೆಹಣ್ಣು, ಆಮೇಲೆ ಟಮಾಟಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಫುಲ್ ಹಿಂಗೆ ಎಣ್ಣೆಗೆಲ್ಲ ಹೊಳ್ಸಾಡಿ ಒಂದು ಪ್ಲೇಟ ಮುಚ್ಚಿಬಿಡ್ಬೇಕು ಇದ್ರ ಮೇಲೆ. ಅಂದ್ರೆ ಅದು ಒಳಗೆ ಹುಗಾದ್ಮೇಲೆ ಫುಲ್ ಕುದಿತೈತಿ ಮೆತ್ತಗೆ. ಹಂಗೆ ಇದಕ್ಕೊಂದು ಸ್ವಲ್ಪ ಅರಿಶಿನನೂ ಹಾಕ್ಕೋಬೇಕು. ಆಮೇಲೆ ಮಸಾಲೆ ಯಾವ್ದಾದ್ರ ಉಪಯೋಗಿಸ್ತಿದ್ರೆ ಅದನ್ನೂ ಹಾಕೋರಿ. ಅಂದ್ರೆ ಚಾಟ್ ಮಸಾಲ, ಆಮೇಲೆ ಗರಂ ಮಸಾಲ, ಪಲ್ಯದ ಯಾವ್ದಾರ ಮಸಾಲೆ ಇಟ್ಟಿದ್ರೆ ಅದನ್ನೂ ಹಾಕೋರಿ. ಅವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಮ್ಯಾಲೆ ಹಾಕಿ ಮುಚ್ಚಿಬಿಡ್ರಿ. ಅದನ್ನು ಸಣ್ಣಗೆ ಉರಿ ಸಣ್ಣ ಇಡ್ಬೇಕು. ಸ್ಲೋ ಫ್ಲೇಮ್ದಾಗ ಇಟ್ಟು ಫುಲ್ ಹೊಳ್ಸಾಡಿ ಫುಲ್ ಬಂದ್ ಮಾಡಿಬಿಡ್ಬೇಕು. ಆಮೇಲೆ ಸ್ವಲ್ಪ ಪಲ್ಯಗತ್ತರ ಕುದ್ದಾದ್ಮೇಲೆ ಅದು ಫುಲ್ ತಣ್ಣಗಾಗುವಂಗೆ ವೇಟ್ ಮಾಡಬೇಕು ಒಂದು ಹತ್ತು ನಿಮಿಷ. ಅದೆಲ್ಲ ಫುಲ್ ತಣ್ಣಗಾಗಿ ಆರಿದ ಮೇಲೆನ ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಗಿರ್ರ ಅನ್ನಿಸ್ಬಿಟ್ರೆ ನಮ್ದು ಒಂದು heerekayi chutney ರೆಡಿ ಆಗಿಬಿಡ್ತೈತಿ. ಸೊ ನಮ್ಮ ಮನ್ಯಾಗ ಇದೆಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹೀರೆಕಾಯಿ ಪಲ್ಯ ತಿಂದು ತಿಂದು ಬೇಸರ ಆದಾಗ ನಾವು heerekayi chutney ಮಾಡ್ತೇವೆ. ಫುಲ್ ಸ್ಪೈಸಿಯಾಗಿ ಮಸ್ತ್ ಟೇಸ್ಟ್ ಆಗ್ತೈತಿ ಇದು ಚಟ್ನಿ. ಸೊ ನಿಮ್ಮ ಮನ್ಯಾಗೂ ನೀವು ಟ್ರೈ ಮಾಡಿರಿ, ಟ್ರೈ ಟ್ರೈ ಮಾಡಿ ಹೇಳ್ರಿ ನನಗೆ ಹೆಂಗಾಗೈತಿ ಅಂತಂದು.
ಮನ್ಯಾಗಿದ್ದಾಗ ಏನರ ಪಲ್ಯ ಗಿಲ್ಯ ಬ್ಯಾಸ್ರಾತು, ಮೊಸರು ಹಚ್ಕೊಂಡು ತಿಂದು ಬ್ಯಾಸ್ರಾತು ಅಂತಂದಾಗ ಇಂಥವೆಲ್ಲ ಚಟ್ನಿ ಮಾಡಿಕೊಟ್ರೆ ಮನ್ಯಾನವರು ಭಾಳ ಖುಷಿ ಪಟ್ಟು ತಿಂತಾರೆ. ನಮಗೂ ಒಂದು ಸ್ವಲ್ಪ ಬಾಯಿ ರುಚಿ ರುಚಿ ಅನ್ನಿಸ್ತೈತಿ. ಸೊ ನೀವು ಮನ್ಯಾಗ ಟ್ರೈ ಮಾಡಿರಿ, ಟ್ರೈ ಮಾಡಿರಿ ಹೆಂಗಾಗೈತಿ ಚಟ್ನಿ ಅಂತ ನಂಗೆ ಕಮೆಂಟ್ನೊಳಗೆ ಬಂದು ತಿಳಿಸ್ರಿ. ಸೊ ಇದೊಂದು recipe ತೋರ್ಸೋದೊಂದು ವ್ಲಾಗ್ ಆಗಿತ್ತು ಇಲ್ಲಿ ತನಕ. ಇನ್ನು ಮುಂದೆ ನಮ್ಮ ಪೃಥ್ವಿ ನೋಡಾಕಂತಂದು ಒಬ್ರು ಅಜ್ಜಿ ಬಂದಿದ್ರ ನಮ್ಮ ಮನೆಗೆ. ಸೊ ಈ ಅಜ್ಜಿ ಯಾರಂತ ಹೇಳ್ತೀನಿ ತಡ್ರಿ ನಿಮಗೆ.
ನಾವು ಅವನು ಒಬ್ಬನ ಇರ್ಬೇಕು. ಆಟ ಪಗಾರ ದುಡಿಯಾಕ ಹೋಗ್ತಿತ್ತಮ್ಮ. ಕರಗಡ ಒಂದ್ ಎಷ್ಟ್ ತೆಗ್ದ ಯವ್ವ. ಐ ಕೇಳ್ತಾನ ನಿಮ್ಮಮ್ಮ.
ಆಗಿನ ಕಾಲ ಹಂಗಿತ್ತು.
ರಗಡ್ ಒಂದ್ ಎಷ್ಟ್ ತೆಗ್ದೇವ ಯಪ್ಪ. ಕುಂಡಿರ್ತಾನ.
ಕುಂದಿರ್ತಾನ.
ಕುಂದಿರ್ತಾನ ಕೈ ಬಿಟ್ಟು ಜೋರ್ ಆಗುದಿಲ್ಲ.
ಇನ್ನ ಜೋರ್ ಸಾದಂಗಿಲ್ಲ.
ಕುಂದಿರ್ತಾನ.
ಅಂಬಾಗಲ್ಲಿ ಹೋಗಂಗಿಲ್ಲ,
ಇನ್ನು ಇಲ್ಲ ಅವಾಗ ಈಗ
ಹೋಗಂಗಿಲ್ಲ, ಹಂಗ ಹೇಳ್ತಾವ.
ಹಂಗ
ಹ್ಞೂ ಹೊಟ್ಟಿಗೆ ಹೋಗಂಗಿಲ್ಲ.
ಇವ ಅಂಬಾಗಲ್ಲಿ ಹೋಗಂಗಿಲ್ಲ, ಹಂಗ ಹೇಳ್ತಾನ
ಅಡ್ಡಾಡ್ತಾನ ಹಿಂಗ.
ಹೋಗಲ್ಲ ಹಂಗ ಹೇಳ್ತಾನ.
ನೋಡು.
ಇದನ್ನ ಹಿಡ್ಕೊಂಡ್ ಎದ್ದು ನಿಂದಿರ್ತಾನ.
ಹ್ಞೂ ವಾಕರ್ ಹಿಡ್ಕೊಂಡು ಎದ್ದು ನಿಂದಿರ್ತಾನ, ಹಾಕನ.
ಜಡಿ ತಗ್ಸಿರಿ ಅದು
ಹಾ, ಇದ್ರಾಗ ಇಲ್ಲೇ ಜಗಲಿ ಮುಂದ್ ತಕ್ಷಣ
ಹಾಂ ಹಾಂ ಎಲ್ಲ ಮುಗೈತಿ.
ಬೇಸತ್ ಬಿಡಿ ಅವ ಜಡಿ ಇಡಬಾರ್ದು. ಎಲ್ಲ ಕೇಳ್ತಾನ ನೀವ.
ಹಾಂ, ಆ ಜಡಿ ತೆಗ್ದಿ ಅಂದ್ರೆ ಹೊಳ್ಳಿ ನೋಡಿದ್ ನೋಡು.
ನೋಡೋದು ಏನು ಹುಡುಗರು ಇವ ಕಲಿಸ ಬೇಡ.
ಏನು ಹಾಂ ಗೊತ್ತಾಗತ್ತಾರ ಮಾಡ್ತಾವ ಹುಡುಗರು, ಹೌದಾ?
ಅಯ್ಯ ಹಿಂಕ
ಏನಂತ ಅಮ್ಮ? ಏ ಪುತ್ರ, ಏಪ್ಪ.
ಹಾ ಅಮ್ಮ, ಏ ನಿನ್ನ ನಿನ್ನ ಜೋರಿ ಹಿಡಿಯಕ ಆಗಲ್ಲ ಆಕಿಗೆ.
ಆ
ಹಿಡ್ದ ಜಿಗಿತ.
ಆ ಹಿಂಗೆ ಕುಣಿತಾನವ.
ಅವ್ ಕುಣಿತಾನ ನಿಮ್ಮಂಗಿಲ್ಲಿವ.
ಹಾಂ,
ಹಂಗಾರ ನಾ ಏನು ಹಿಡ್ದೇನೆ, ನಾ ಬೀಳ್ತಿ ಸುಮ್ಮ ಆಡ್ತಿದ್ದಿವ ಅವು.
ಹತ್ಕೊಂಡಿಲ್ಲ ನಾನಂತ ತಳಗ ಇದ್ದ ಸುಮ್ಕೊಂಡು
ಇವರು ಕಿಡಿಗೇಡಿಗಳು,
ಕುತ್ಕೊಳೋದೇ ಇಲ್ಲ.
ಹಿಡಿದಾಗೋದಿಲ್ಲ.
ಕಿಡಿಗೇಡಿ ದಾಸ, ಕಿಡಿಗೇಡಿ ದಾಸ.
ಹಾಂ, ಕಿಡಿಗೇಡಿ.
ಹಾ.
ಏನ್ತಾಳ ಅಮ್ಮ? ಅಮ್ಮ ಏನಂತಾಳ?
ಇವ್ರ ನಮ್ಮ ಪೃಥ್ವಿಗೆ ಮುತ್ತಜ್ಜಿ ಆಗ್ಬೇಕ. ಸೊ ಇವ್ರು ಬಂದಿದ್ದ ನಮಗೆ ಭಾಳ ಖುಷಿ ಆತ. ಇವ್ರ ಡ್ರೆಸ್ ತೊಗೊಂಬಂದಿದ್ಲ ಅಮ್ಮ. ಸೊ ಆಕಿನ ಪ್ರೀತಿಗೆ ಸಾಟಿನೇ ಇಲ್ಲ ಅಂತ ಹೇಳ್ಬೋದು. ಮತ್ತು ಸಂಜೆ ಮುಂದೆ ನಮ್ಮ ತಾತ ಹೋಗುವಾಗ ನಮ್ಮ ಪೃಥ್ವಿಗೆ ಬಾಯ್ ಮಾಡಿದ. ಸೊ ನೋಡ್ರಿ ಅವನು ಹೆಂಗೆ ಬಾಯ್ ಮಾಡಾಕತ್ತಾನ. ಸೊ ಇದಿಷ್ಟು ಒಂದು ಬ್ಯೂಟಿಫುಲ್ vlog ಆಗಿತ್ತು ಇವತ್ತಿಂದ. ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thanks for watching, bye.